ಆಪಾದನೆ ಮಾಡಿದ್ರೆ ಆಗುತ್ತಾ? ಸಾಬೀತ್ ಮಾಡಬೇಕು. ಪದ ಬಳಕೆ ಅಂತ ಹೇಳಿದ್ದಾರೆ, ನಾನು ಕೇಳಿಸ್ಕೊಂಡಿಲ್ಲ. ಟಿವಿ ನೈನ್ಗೆ ಛಲವಾದಿ ನಾರಾಯಣಸ್ವಾಮಿಯವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆಪಾದನೆ ಮಾಡಿದ್ದಾರೆ, ಅದನ್ನ ಸಾಬೀತ್ ಮಾಡಲಿ. ಆಪಾದನೆ, ತೇಜೋವಧೆ ಮಾಡುವುದು ಸರಿಯಲ್ಲ ಎಂದಿದ್ದಾರೆ. ನಮ್ಮ ಪ್ರತಿನಿಧಿ ಪ್ರಸನ್ನ ಛಲವಾದಿ ನಾರಾಯಣಸ್ವಾಮಿಯವರ ಜೊತೆಗೆ ಮಾತುಕತೆ ನಡೆಸಿದ್ದಾರೆ, ನೋಡೋಣ.
CT Ravi ಅವರ ವಿರುದ್ಧ ಇದೀಗ ಸಚಿವೆ Lakshmi Hebbalkar ಅವರು ಒಂದು ಗಂಭೀರವಾದಂತಹ ಆಪಾದನೆಯನ್ನು ಮಾಡಿದ್ದಾರೆ. ಈ ಬಗ್ಗೆ ಮಾತನಾಡೋದಕ್ಕೆ ವಿಧಾನ ಪರಿಷತ್ನ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಈಗ ಆ ಘಟನೆ ನಡೀತು, ಏನಾಯಿತು? ಆ ಸಂದರ್ಭದಲ್ಲಿ ಏನಾದರೂ ಗೊತ್ತಾಯ್ತಾ ಅಥವಾ ಯಾವುದಾದ್ರೂ ಪದ ಬಳಕೆ ಮಾಡಿದ್ದಾರೆ ಅನ್ನುವಂಥದ್ದು ಯಾರಿಗಾದ್ರೂ ಗಮನಕ್ಕೆ ಬಂತ? ಏನಾಯ್ತು ಸರ್?
ಇಲ್ಲ, ನಮಗೆಲ್ಲ ಏನು ಯಾವುದೂ ಗಮನಕ್ಕೆ ಬಂದಿಲ್ಲ. ಯಾಕೆಂತಂದ್ರೆ ಇಡೀ ಸದನ ಗದ್ದಲದಲ್ಲಿ ತೂಗಿತ್ತು. ಅಷ್ಟು ಗದ್ದಲ ಇರಬೇಕಾದ್ರೆ ಒಬ್ಬರ ವಾಯ್ಸ್ ಇನ್ನೊಬ್ಬರಿಗೆ ಕೇಳಿಸ್ಲಾರದಂಥ ಪರಿಸ್ಥಿತಿ ಇತ್ತು. ಇದ್ದಾಗ ಇದನ್ನ ಮುಂದಾಕಿ ಸಭಾಪತಿಗಳು ಒಳಗಡೆ ಹೋದರು. ಹೋದ್ಮೇಲೆ ಭಾರತಿ ಶೆಟ್ಟಿ ಅವರು ಒಂದು ನೋಡಿ, ರಾಹುಲ್ ಗಾಂಧಿ ಏನೋ ತಳ್ಳಿಬಿಟ್ಟು ಯಾರೋ ಬಿದ್ದು ಹಾಸ್ಪಿಟ್ಲಿಗೆ ಸೇರಿದ್ದಾರೆ ಸಾರಂಗಿಯವನವರು, ಅದನ್ನು ತೋರಿಸ್ತಾ ಇದ್ರು. ನಾವು CT Ravi ಅವರಿದ್ರು, ರವಿಕುಮಾರ್ ಇದ್ರು, ಎಲ್ಲರೂ ಸೇರಿದ್ವಿ ಒಂದು ಕಡೆ. ಅದನ್ನು ನೋಡಿ ಐದು ಐದಾರು ನಿಮಿಷ ಆಯ್ತದು. ಅದಾಗಿ ಬಂದು ತಿರುಗಿ ನಮ್ಮ ಸೀಟುಗಳಲ್ಲಿ ಕುತ್ಕೊಂಡ್ಮೇಲೆ ಮಾನ್ಯ Lakshmi Hebbalkar ಅವರು ಇದ್ದಕ್ಕಿದ್ದಂಗೆ ಏನೋ ಅಂದರು ಅಂದ್ಕೊಂಡು ಅವ್ರು ಹೊರಟರು. ಅಲ್ಲಿ ಸಭಾಪತಿಗಳಿಗೆ ಕಂಪ್ಲೇಂಟ್ ಕೊಡ್ತೀವಿ. ಇಷ್ಟು ಬಿಟ್ಟರೆ ನಮಗೆ ಅದೇನೂ ಗೊತ್ತಾಗಿಲ್ಲ. ಅದಾದ್ಮೇಲೆ ರವಿ ಅವರನ್ನು ನಾನು ಕೇಳಿದೆ ಏನು ಅಂತ, ಏನೂ ಇಲ್ಲ ಅಂದರು. ಇದ್ರ ಮೇಲೆ ನಾವೇನು ಮಾತಾಡೋಕೆ ಹೋಗೋದು ಅಲ್ವಾ? ಈಗ ಅದು ಏನಾದರೂ ಆಗಿದ್ರೆ ಆಯಿತು, ಅದನ್ನು ಚರ್ಚೆ ಮಾಡಲಿ.
ಈಗ ಮುಖ್ಯಮಂತ್ರಿಗಳು ಹೇಳ್ತಾರೆ ಇದು ಸೆಕ್ಷುವಲ್ ಹರಾಸ್ಮೆಂಟು, ಕ್ರಿಮಿನಲ್ ಅಫೆನ್ಸ್ ಅಡಿಯಲ್ಲಿ ಬರುತ್ತೆ ಅಂತ.
ನಾನು ಹೇಳೋದು ಇದು ಸಾಬೀತಾದಾಗ ಮಾತು, ಇಲ್ಲಾಂದ್ರೆ ಆಪಾದನೆ ಮಾಡೋದು ಕೂಡ ಇದು ಕ್ರಿಮಿನಲ್ ಇದಾಗತ್ತೆ. ಏನೂ ಗೊತ್ತಿಲ್ಲದೆ ಮಾತಾಡೋದು ಕೂಡ ಕ್ರಿಮಿನಲ್ ಆಗತ್ತೆ.
ಈಗ ಸಭಾಪತಿಗಳ ಮುಂದೆ ಎಲ್ಲವೂ ಕೂಡ ಇದೆ, ಅವರು ಎಲ್ಲ ವಿಡಿಯೋ ಆಡಿಯೋ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ.
ಮಾಡಲಿ ನೋಡಿ, ಅವ್ರ ಅವ್ರ ಅಧಿಕಾರ ಅದು, ನಾವು ಕೇಳೋದು ಅಲ್ಲ, ಅವ್ರು ಹೇಳೋದು ಅಲ್ಲ, ಅವ್ರ ಅಧಿಕಾರ.
ತಾವು ರೂಲಿಂಗ್ ಬಗ್ಗೆ ಏನು ಹೇಳ್ತೀರಿ ಸರ್?
ಸಾಬೀತು ಮಾಡಿ ಆದ್ರೆ ಅವ್ರು ಏನು ತೀರ್ಮಾನ ತಗೊಳ್ತಾರೋ ನಾವು ಸದನ ನಾವು ತಲೆಬಾಗ್ಬೇಕು ಮಾಡ್ತೀವಿ.
ಕ್ಯಾಮ್ರಾ ಪರ್ಸನ್ ಸಂದೇಶ್ ಜೊತೆ ಪ್ರಸನ್ನ ಗಾಂವ್ಕರ್, ಟಿವಿ ನೈನ್, Belagavi.